ನಮ್ಮನೆ ಸೀರೀಸ್ಗೆ ಸ್ವಾಗತ. ಇದೊಂದು ಕನ್ನಡದಲ್ಲಿ ಬಿಲ್ಡಿಂಗ್ ಮಾದರಿಗಳ ವಿವರಣೆಯ ಹೊಸ ಪ್ರಯತ್ನ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದುಕೊಂಡು ಮಾಡಲಾಗಿದೆ. ಎಲ್ಲರಿಗೂ ನಮಸ್ಕಾರ. ನಾನು KSN. Welcome all. ಇವತ್ತು ನಾವು ಒಂದು 40x60 site ಅಲ್ಲಿ ಕಟ್ಟಬೇಕಾದ ಎರಡು ಫ್ಲೋರ್ನ ಮನೆಯ ಬಗ್ಗೆ ತಿಳಿದುಕೊಳ್ಳೋಣ. ಇದು ಒಂದು ಮನೆಯ ಕಚ್ಚಾ ಮಾಡೆಲ್ ಆಗಿದೆ. ಯಾಕೆಂದರೆ ಈ ರೀತಿ ಲೇಔಟ್ ಅಪ್ರೂವ್ ಆದ ಮೇಲೆ ಇದಕ್ಕೆ ಫರ್ನಿಶ್ಡ್ ಮಾಡೆಲ್ ಮಾಡಲಾಗುತ್ತೆ. ಮೊದಲನೆಯದಾಗಿ ಗ್ರೌಂಡ್ ಫ್ಲೋರ್ನಲ್ಲಿ ದೊಡ್ಡದಾದ ಕಾರ್ ಪಾರ್ಕ್ ಜಾಗ, ವಿಶಾಲವಾದ living, ಎದುರುಮುಖವಾದ kitchen, ಅಲ್ಲೊಂದು ಸ್ಟೋರ್ ರೂಮ್, living ಮತ್ತು ಡೈನಿಂಗ್ ಮಧ್ಯೆ ದೇವರ ಮನೆ. ಡೈನಿಂಗ್ ಇಂದ ಹೊರಗೆ landscape ಜಾಗಕ್ಕೆ ಎಕ್ಸಿಟ್ ಇದೆ. ಹಾಲ್ನಿಂದ ಮೇಲಕ್ಕೆ ಹೋಗುವ ಸ್ಟೇರ್ ಕೇಸ್. ಎರಡು bedroom ಗಳಲ್ಲಿ ಒಂದಕ್ಕೆ ಅಟ್ಯಾಚ್ಡ್ ಟಾಯ್ಲೆಟ್, ಹೊರಗೆ ಯುಟಿಲಿಟಿ, ಅಲ್ಲಿಂದ ಕಾಮನ್ ಟಾಯ್ಲೆಟ್ಗೆ ಡೋರ್ ಇದೆ. ಅಟ್ಯಾಚ್ಡ್ ಟಾಯ್ಲೆಟ್ ಮತ್ತು ಕಾಮನ್ ಟಾಯ್ಲೆಟ್ ಪೊಸಿಷನ್ ಇಂಟರ್ಚೇಂಜ್ ಮಾಡಬಹುದು. ಔಟ್ಸೈಡ್ನಲ್ಲಿ ಎಲ್ಲಾ ಕಡೆ ಸರಿಯಾದ ಸೆಟ್ ಬ್ಯಾಕ್ ಬಿಡಲಾಗಿದೆ. ಇನ್ನು ಫಸ್ಟ್ ಫ್ಲೋರ್ನಲ್ಲಿ ದೊಡ್ಡದಾದ ಫ್ಯಾಮಿಲಿ ರೂಮ್, ಅಲ್ಲಿಂದ ಫ್ರಂಟ್ ಸೈಡ್ ವಿಶಾಲವಾದ ಸಿಟೌಟ್, ರೈಟ್ ಸೈಡ್ ಬಾಲ್ಕನಿ ಹಾಗೂ ಒಂದು ಓಪನ್ ಟು ಸ್ಕೈ ಜಾಗ ನೋಡಬಹುದು. ಮೂರು bedroom ಗಳಲ್ಲಿ ಎರಡಕ್ಕೆ ಅಟ್ಯಾಚ್ಡ್ ಟಾಯ್ಲೆಟ್, ಒಂದು ಕಾಮನ್ ಟಾಯ್ಲೆಟ್. ಮುಂಭಾಗದ bedroom ಹೈಟ್ ಜಾಸ್ತಿ ಮಾಡಲಾಗಿದೆ. ಮಕ್ಕಳಿಗೆ ಬಂಕರ್ ಬೆಡ್ ಹಾಕಬಹುದು. ಬಾಲ್ಕನಿಗಳಲ್ಲಿ ಗ್ಲಾಸ್ ರೈಲಿಂಗ್ಸ್ ಹಾಗೂ ಸ್ಟ್ರಕ್ಚರಲ್ ಗ್ಲಾಸ್ ರೂಫ್ ಇದೆ. ಫ್ಯಾಮಿಲಿ ರೂಮ್ನ ಒಂದು ಭಾಗ ಡಬಲ್ ಹೈಟ್ ಬಿಡಬಹುದು. ಸ್ಕೈಲೈಟ್ನಿಂದ ಬೆಳಕು ಬರುತ್ತೆ. ಟೆರೇಸ್ಗೆ ಹೋಗಲು ಸ್ಟೈರ್ ಕೇಸ್ ಇದೆ. ಸ್ಟೇರ್ ಕೇಸ್ ಮತ್ತು ಡಬಲ್ ಹೈಟ್ ಜಾಗದಲ್ಲಿ ಮೇಲೆ ರೂಫ್ ಕವರ್ ಆಗುತ್ತೆ. ಉಳಿದ ಜಾಗ ಓಪನ್ ಟೆರೇಸ್ ಆಗಿರುತ್ತೆ. ಪ್ಯಾರಾಪೆಟ್ ವಾಲ್ ಔಟ್ಸೈಡ್ನಲ್ಲಿ ಸೆಟ್ ಬ್ಯಾಕ್ ಜಾಗದವರೆಗೆ ಇರುತ್ತೆ. ಇದು ಒಂದು ಫ್ಯಾಮಿಲಿ ಸ್ವಂತ ಉಪಯೋಗಕ್ಕೆ ನಿರ್ಮಿಸಬಹುದಾದ ಮನೆ. ಅಂದರೆ ಬಾಡಿಗೆಗೆ ಕೊಡುವ ಪೋರ್ಷನ್ ಇರುವುದಿಲ್ಲ. ಹಾಗಾಗಿ ಹೊರಗಡೆ ಸ್ಟೇರ್ ಕೇಸ್ ಇಲ್ಲ. ಇನ್ನು ಮುಂಭಾಗ ಗೇಟ್ ಹಾಗೆ ಸುತ್ತಲೂ ಕಾಂಪೌಂಡ್ ವಾಲ್ ಅಥವಾ ಫೆನ್ಸಿಂಗ್ ನೋಡಬಹುದು. ಕಾರ್ ಪಾರ್ಕ್ ಪಕ್ಕದ ಜಾಗ landscape ಗೆ ಬಳಸಬಹುದು. ಹಿಂಭಾಗದ ಯುಟಿಲಿಟಿ ಜಾಗದಲ್ಲಿ ಗ್ರಿಲ್ ಕವರ್ ಮಾಡಲಾಗುವುದು. ಕಿಟಕಿಗಳಿಗೆ ಚೆಜ್ಜ ಪ್ರೊಟೆಕ್ಷನ್ ಇರುತ್ತೆ. ಮುಂಭಾಗದ elevation ಮಾತ್ರ ಕನ್ಸಿಡರ್ ಮಾಡಬೇಕಾಗಿರುವುದು. ಉಳಿದ ಮೂರು ಕಡೆ ಕಟ್ಟಡಗಳು ಬರುವುದರಿಂದ ಕಣ್ಣೋಟಕ್ಕೆ ಸಿಗುವುದಿಲ್ಲ. ಈ ರೀತಿ ಒಂದು ಮನೆಯ ಮಾಡೆಲ್ ಮಾಡಿದ್ರೆ ಹೇಗಿರುತ್ತೆ ನೋಡಿ. ಮೊದಲೇ ಹೇಳಿದ ಹಾಗೆ ಇದೊಂದು ಕಚ್ಚಾ ಮಾಡೆಲ್ ಆಗಿರುವುದರಿಂದ ವಾಲ್ ಕಲರ್ ಕ್ಲೈಂಟ್ನ ಚಾಯ್ಸ್ಗೆ ಬಿಡಲಾಗುತ್ತೆ. ಒಳಾಂಗಿನ ವಿನ್ಯಾಸವು ಮುಂದಿನ ಮಾತುಕತೆಗೆ. ಮೊದಲು ತೋರಿಸಿದ ನಕ್ಷೆಯಲ್ಲಿ ವಿವಿಧ ಭಾಗಗಳ ಅಳತೆಯನ್ನು ಕೊಡಲಾಗಿದೆ ಹಾಗೂ ವಾಸ್ತು ಪರಿಗಣಿಸಲಾಗಿದೆ. ಈ ರೀತಿಯ ಒಂದು ಮಾಡೆಲ್ ನಿಮ್ಮ ಮುಂದೆ ವಿವಿಧ ಕೋನಗಳಲ್ಲಿ. ಮುಂಭಾಗದ elevation ನಲ್ಲಿ ಕೆಲ ಬದಲಾವಣೆಗಳೊಂದಿಗೆ ಎರಡು ಪ್ರಪೋಸಲ್ಗಳನ್ನು ನೋಡಬಹುದು. ಇದಿಷ್ಟು ಇವತ್ತಿನ ಮಾಡೆಲಿಂಗ್. ಮೊದಲೇ ಹೇಳಿದಂತೆ ಇದೊಂದು ಕನ್ನಡದಲ್ಲಿ ಕಟ್ಟಡ ಮಾದರಿ ವಿವರಿಸುವ ಹಾಗೂ ಆಸಕ್ತರ ಗಮನ ಸೆಳೆಯುವ ಪ್ರಯತ್ನ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.
ನಿಮಗೆ ಇಷ್ಟವಾಗಿದ್ರೆ please do the needful. Thanks and regards.